ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘಕ್ಕೆ, ರವಿ ಎಲ್ ಗುಂಜಕರ್ ಸರ್ ಅವರಿಗೆ ಗದಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘದ ಮೂರನೇ ಬಾರಿ ಆಯ್ಕೆ ಮಾಡಿ ರವಿ ಗುಂಜಕರ್ ಸರ್ ಅವರಿಗೆ, ರವಿ ಗುಂಜಕರ್ ಸರ್ ಅವರಿಗೆ ಮೂರನೇ ಬಾರಿ ಆಯ್ಕೆಯಾಗಿ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡುವಂತ ರವಿ ಗುಂಜಕರ್ ಸರ್ ಅವರಿಗೆ. ನಮ್ಮ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು, ನಮ್ಮ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಗದಗ ಜಿಲ್ಲಾ ಘಟಕಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸನ್ಮಾನ್ಯ ಶ್ರೀ ರವಿ ಎಲ್ ಗುಂಜಕರ್ ಸರ್ ಅವರಿಗೆ ಮೂರನೇ ಬಾರಿ ಆಯ್ಕೆಯನ್ನಾಗಿ ಹ್ಯಾಟ್ರಿಕ್ ಸಾಧನೆ ಮಾಡಿದಂತ ರವಿ ಗುಂಜಕರ್ ಸರ್ ಅವರಿಗೆ. ಇವತ್ತಿನ ದಿನ ನಮ್ಮ ಗದಗ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಮೂರನೇ ಬಾರಿಯಾಗಿ ನಾಮಪತ್ರವನ್ನ ರವಿ ಎಲ್ ಗುಂಜಕರ್ ಸರ್ ಅವರು ಇವತ್ತು ಅವರ ಪ್ರತಿಸ್ಪರ್ಧಿ ಮತ ನಾಮಪತ್ರ ತಿರಸ್ಕೃತವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಾವು ತಾವು ನಾವೆಲ್ಲರೂ ಸೇರಿ ಗದಗ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಗುಂಜಕರ್ ಸರ್ ಅವರಿಗೆ ಸಲ್ಲಬೇಕು ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ, ರವಿ ಎಲ್ ಗುಂಜಕರ್ ಸರ್ ಅವರಿಗೆ, ಸರ್ ಅವರಿಗೆ, ರವಿ ಎಲ್ ಗುಂಜಕರ್ ಸರ್ ಅವರಿಗೆ.
ದಕ್ಷ ಪ್ರಾಮಾಣಿಕ ಅಧ್ಯಕ್ಷರಾಗಿ ಮೂರನೇ ಅವಧಿಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ನಿಮ್ಮ ಇತಿಹಾಸದಲ್ಲೇ ಇದು ಪ್ರಥಮ ಅಂತ ಹೇಳ್ತಾ, ಅವರ ಅವಧಿಯೊಳಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳಾಗಲಿ, ಅವ್ರು ಇದ್ರಂದ್ರೆ ಬೇಕಾದ ನಾನು.
ಜಿಲ್ಲೆಯ ಸರ್ಕಾರಿ ನೌಕರ ಸಂಘದ ಅವಿರೋಧವಾಗಿ ಮೂರನೇ ಬಾರಿಗೆ ಆಯ್ಕೆಯಾಗಿರುವಂತ ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಆಗಿರುವಂತಹ ಸನ್ಮಾನ್ಯ ರವಿಯಲ್ಲಿರ್ತಕ್ಕಂಥ ನೌಕರರ ಪರವಾಗಿ ಚಿಂತನೆ ಮಾಡಿ ಸಾಕಷ್ಟು ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಅವರ ಜನಮಾನಸದಲ್ಲಿ ಉಳಿದಿರ್ತಕ್ಕಂಥ ದ್ಯೋತಕವಾಗಿ ಇವತ್ತ ಮೂರನೇ ಬಾರಿಗೆ ಅವಿರೋಧವಾಗಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಅವಕಾಶ ಅವರಿಗೆ ಒದಗಿ ಬಂದಿದೆ ಅನ್ನುವುದನ್ನು ಹೆಮ್ಮೆಯಿಂದ ರಾಜ್ಯ ಉಪಾಧ್ಯಕ್ಷರನ್ನೇ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮದು. ಹಾಗಾಗಿ ಈ ಅವಧಿಯಲ್ಲಿಯೂ ಸಹಿತ ಅವರನ್ನು ನಾವು ಮನವಿ ಮಾಡ್ಕೊತಾ ಇದ್ದೀವಿ. ರಾಜ್ಯ ಒಂದು ಪದಾಧಿಕಾರಿಗಳಲ್ಲಿ ಅವರನ್ನು ಅವಕಾಶ ಕೊಟ್ಟು ನಮ್ಮ ಜಿಲ್ಲೆಯನ್ನ ಪ್ರತಿನಿಧಿಸುವಂತೆ ಮಾಡಿ ಜಿಲ್ಲೆಯಿಂದ ಬರ್ತಕ್ಕಂಥ ಎಲ್ಲ ನೌಕರರ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿಕೊಂಡು ಅವರಿಗೆ.
ಓಕೆ ಹಂಗೆ. ಹಾ, ಗಣೇಶ್ ಅವ್ರು ಈ ಕಡೆ.
ತಡಿಯ.
ಏ ಬರ್ರಿ ಹೋಗಲ್ಲ ಬರ್ರಿ. ಏ ಬರ್ರಿ ಬರ್ರಿ.
ಬರ್ರಿ ಬರ್ರಿ, ಬಣ್ಣ ಹಾಕಲ್ ಬರ್ರಿ ಬರ್ರಿ.
ಬಣ್ಣ ಉಪ್ಪಲ್ ಬರ್ರಿ. ಏ ಸರ ಸಾಕ್ ತೆಗೀರಿ ಬಣ್ಣ ಸಾಕ್.
ಏ, ಇಲ್.
ಏ ಬರ್ರಿ ಹೋಗಲ್ಲ.
ಬರ್ರಿ, ಎಲ್ಲಾರು ಬರ್ರಿ.
ಇಲ್ಲ ಆಗಲಿಲ್ಲ ಆಗಲಿಲ್ಲ ಎಲ್ಲಾರ.
ರವಿ ಗುಂಜಕರ್ ಸರ್ ಅವ್ರಿಗೆ, ರವಿ ಗುಂಜಕರ್ ಸರ್ ಅವ್ರಿಗೆ.
तीसरी बार गुंजिका सर.
ಇಲ್ಲಿ ನೋಡ್ರಿ, ಅಷ್ಟೇ ರೀ. ಇಲ್ಲಿ ನೋಡ್ರಿ, ಎಲ್ಲಾರು ಕಾಣ್ತೀರಿ.
ನಾಗರಾಜ್ ಅವ್ರು ಇರ್ಲಿ. ಬಂದಾರ. ಏ, ಶೆಟ್ಟಿಗೆ.
ಬರ್ರಿ ಖದರ್.
ಗದಗ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಚುನಾವಣೆಯಲ್ಲಿ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಸತತವಾಗಿ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತೇನೆ. ನನ್ನ ಅವಿರೋಧ ಆಯ್ಕೆಗೆ ಗದಗ ಜಿಲ್ಲೆಯ ಸಮಸ್ತ ನೌಕರರ ಒಂದು ಶಕ್ತಿ ಅಡಗಿದೆ. ಆ ಶಕ್ತಿಯನ್ನು ಬಳಸಿಕೊಂಡು ನೌಕರರಲ್ಲಿ ಹೆಚ್ಚಿನ ಹುಮ್ಮಸ್ಸು ಹಾಗೂ ಚೇತನ ಮೂಡಿಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ನನಗೆ ಆಶೀರ್ವಾದ ಮಾಡಿದಂಥ ಗದಗ ಜಿಲ್ಲೆಯ ಸಮಸ್ತ ನೌಕರರಿಗೆ ನ್ಯಾಯ ಕೊಡಿಸುವಲ್ಲಿ ನಾನು ಇನ್ನೂ ಶ್ರಮ ವಹಿಸಿ ಗದಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘವನ್ನ ರಾಜ್ಯದಲ್ಲಿಯೇ ನಾ ಮಾದರಿ ಒಂದು ಸಂಘವನ್ನಾಗಿ ನಾನು ಮಾಡ್ತೀನಿ ಅಂತೇಳಿ ಇವತ್ತಿನ ದಿವಸ ಪ್ರಾಮಾಣಿಕವಾಗಿ ನಾನು ಹೇಳ್ತಾ ಇದ್ದೀನಿ.